ಹಾಯ್ ಎಲ್ರಿಗೂ, ಬನ್ನಿ ಇವತ್ತು ದಂಟಿನ ಸೊಪ್ಪಾಕಿ ಪಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಬಿಸಿ ಬಿಸಿ ಸಾಂಬಾರಿಗೆ ತುಪ್ಪ ಹಾಕ್ಕೊಂಡು ಮುದ್ದೆ ಜೊತೆ ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಬನ್ನಿ ಇದಕ್ಕೇನೇನು ಬೇಕು ಅಂತ ಒಂದು ಸಲ ನೋಡೋಣ. ನೋಡಿ, ಇಲ್ಲಿ ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ. ಸಾಸಿವೆ ಮಾಮೂಲಾಗಿ ನಾವು ಒಗ್ಗರಣೆ ಹಾಕ್ತೀವಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಸಿವೆ, ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಕರಿಬೇವು ಒಂದೆರಡು ಎಸಲು, ಸಣ್ಣದಾಗಿ ಹಚ್ಚಿಟ್ಟಿರೋಂಥ ಬೆಳ್ಳುಳ್ಳಿ ಒಂದು ಹತ್ತು ಪಾಯಿ, ಅರ್ಧ ಸ್ಪೂನು ಅರಿಶಿನ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನೋಡಿ, ಒಂದೆರಡು ಸಣ್ಣದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಒಂದೇ ಒಂದು ಪಾರಂ ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಹಚ್ಕೋಬೇಕು. ನೋಡಿ, ಇಲ್ಲಿ ತೊಗರಿಬೇಳೆ ಮೂರ್ನಾಲ್ಕು ಸಲ ನೀಟಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಇದು ಈ ಸಾಂಬಾರಿಗೆ ಬೇಳೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹಾಗೆ ತುಪ್ಪ. ನೋಡಿ, ಇಲ್ಲಿ ದಂಟಿನ ಸೊಪ್ಪನ್ನ ನೀಟಾಗಿ ಸಪ್ರೇಟ್, ದಂಟು ಸಪ್ರೇಟು ಸೊಪ್ಪು ಸಪ್ರೇಟಾಗಿ ಹಚ್ಕೊಂಡಿದ್ದೀನಿ. ದಂಟನ್ನು ಸಣ್ಣದಾಗಿ ಹಚ್ಕೋಬೇಕು, ಯಾಕೆಂದರೆ ಅದು ನೀಟಾಗಿ ಬೇಯಬೇಕಲ್ವ, ನಾವು ರುಬ್ಬೋದಿಲ್ಲ ಇದನ್ನು. ಹಾಗಾಗಿ ಮಸಿಯೋದ್ರಿಂದ ಸಣ್ಣದಾಗಿ ಹಚ್ಕೋಬೇಕು ದಂಟು, ಹಾಗಾಗಿ ಸಪ್ರೇಟಾಗಿ ಹಚ್ಕೊಂಡಿದ್ದೀನಿ ನಾನು. ಬನ್ನಿ ಈಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಆಲ್ರೆಡಿ ಬಿಸಿ ಆಗಿದೆ. ಈಗ ತುಪ್ಪ ಹಾಕ್ಕೊಳ್ಳೋಣ. ಈ ಸಾಂಬಾರಿಗೆ ತುಪ್ಪ ಹಾಕಿದ್ರೇ ಟೇಸ್ಟಾಗಿರುತ್ತೆ. ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಕಾದಾದಮೇಲೆ ಮೊದಲಿಗೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದಾದಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದಾದಮೇಲೆ ಜೀರಿಗೆ ಹಾಕ್ಕೋಬೇಕು. ನೋಡಿ, ಈಗ ಸಾಸಿವೆ ಸಿಡಿದಿದೆ, ಜೀರಿಗೆ ಹಾಕ್ಕೊಳ್ಳೋಣ. ಸಿರಿಗೆ ಜೀರಿಗೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ. ಎರಡು ಬಾಡ್ಸಾದಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಎರಡು ಮೂರು ನಿಮಿಷ ಬಾಡ್ಸಾದಮೇಲೆ, ತುಂಬ ಇದು ಬಾಡಬೇಕು ಅಂತೇನಿಲ್ಲ, ಜಸ್ಟ್ ಆ ರಾಸ್ ಮೇಲೆ ಹೋದರೆ ಸಾಕು. ಈಗ ಹಾಗೆ ಕರಿಬೇವು ಹಾಕ್ಕೊಳ್ಳೋಣ. ಎಲ್ಲ ಸೇರಿ ಐದು ನಿಮಿಷದಲ್ಲಿ ಒಗ್ಗರಣೆ ಮುಗಿದೋಗ್ಬೇಕು, ಆ ರೀತಿ ಒಗ್ಗರಣೆ ಮಾಡ್ಕೋಬೇಕು ಇದನ್ನು. ನೋಡಿ, ಈಗ ಟೊಮೊಟೊ ಹಾಕ್ಕೊಳ್ಳೋಣ, ಸಾಕು ಇಷ್ಟಾದರೆ. ಟೊಮೊಟೊನ ಸಣ್ಣಗೆ ಹಚ್ಕೊಂಡು ಹಾಕ್ಕೊಳ್ಳಿ.
ಇದು ಅಷ್ಟೇ ಹಸಿ ಸ್ಮೆಲ್ ಹೋದರೆ ಸಾಕಾಗುತ್ತೆ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ನೋಡಿ, ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನ ಈ ರೀತಿ ಸಣ್ಣದಾಗಿ ಹಚ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ಮ್ಯಾಶ್ ಮಾಡುವಾಗ ಬಾಯಿಗೆ ಸಿಗಲ್ಲ. ಈಗ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಖಾರಕ್ಕೆ ಸಾರಿ ಕಲರ್ಗೂ ಮತ್ತು ಟೇಸ್ಟ್ಗೂ ಎರಡಕ್ಕೂ ಅರಿಶಿನ ಬೇಕಾಗುತ್ತೆ ಇದಕ್ಕೆ. ಕೆಲವೊಂದು ಸಾಂಬಾರ್ಗೆ ಅರಿಶಿನ ಹಾಕಿದ್ರೇ ಚೆನ್ನಾಗಿರೋದದು. ಹಾಗೆ ಇದು ಪಪ್ಪು ಸಾಂಬಾರ್ಗೂ ಅರಿಶಿನ ಹಾಕಲೇಬೇಕು. ಈಗ ಸ ಇದಾಗಿದೆ ನೋಡಿ. ದಂಟು ಹಾಕ್ಕೊಳ್ಳೋಣ ಮೊದಲಿಗೆ. ದಂಟು ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ, ಆಗ ಸ್ಮ್ಯಾಶ್ ಮಾಡಿದಾಗ ನಮಗೆ ಬಾಯಿ ಬಾಯಿಗೆ ಸಿಗಲ್ಲ. ಇದೊಂದು ಎರಡು ನಿಮಿಷ ಬಾಡ್ಸಾದ್ಮೇಲೆ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಸೊಪ್ಪು ಹಾಕ್ಕೊಳ್ಳೋಣ. ಈ ಸೊಪ್ಪಿನ ಜೊತೆಗೆ ನೀವು ಪಾಲಕ್ ಸೊಪ್ಪು ಹಾಕ್ಕೊಂಡು ಮಾಡ್ಬೋದು. ಪಾಲಕ್ಕು ದಂಟು ಎರಡು ಒಟ್ಟಿಗೆ ಮಾಡ್ಬೋದು, ಇಲ್ಲ ದಂಟು ಬೇರೆ ಪಾಲಕ್ ಬೇರೆ ಹಾಕ್ಕೊಂಡು ಮಾಡ್ಬೋದು ಇದೇ ಮೆಥಡಲ್ಲಿ. ನೋಡಿ, ಈಗ ತೊಗರಿಬೇಳೆ ನೆನೆಸಿಟ್ಟಿರೋಂಥ ತೊಗರಿಬೇಳೆ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾನು ಈ ಬೌಲಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ನೆನೆಸಿಟ್ಟರೆ ಚೆನ್ನಾಗಿ ಬೇಯುತ್ತೆ ಅಂತ, ಬೇಳೆ ಬೇಳೆ ಸಿಗಬಾರ್ದು ಈ ಸಾಂಬಾರಿಗೆ. ಸುಮ್ಮನೆ ಒಂದು ಜಸ್ಟ್ ಒಂದು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಇದನ್ನು ಹುರಿಯುವಂಥ ಅವಶ್ಯಕತೆ ಇಲ್ಲ. ಸಾಕಾಗುತ್ತೆ. ಈಗ ನೋಡಿ, ನೀರು ಕಾಯಿಸಿಟ್ಕೊಂಡಿದ್ದೀನಿ ನಾನು, ಬಿಸಿನೀರು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳೋಣ ನೀರು. ಇದನ್ನು ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡೆ ಕುಗ್ಗಿಸ್ಕೋಬೇಕಾಗತ್ತೆ, ಯಾಕೆಂದರೆ ಇದು ಸ್ಮ್ಯಾಶ್ ಮಾಡುವಾಗ ತುಂಬ ನೀರಾದರೆ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಆಮೇಲೆ ಬೇಕಾದ್ರೆ ಮತ್ತೆ ನಾವು ಹಾಕ್ಕೋಬೋದು. ನೀರು ಕಾಯಿಸಿಟ್ಕೊಂಡಿದ್ದು ಬಿಸಿನೀರು ಹಾಕ್ಕೋಬೋದು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇದು ಆಗಿದೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಸಲ ತಿರುಗಿ ಕೊಟ್ಬಿಟ್ಟು ನೀಟಾಗಿ ಮುಚ್ಚಿ ಒಂದು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ನುಣ್ಣಗೆ ಬೇಯಬೇಕಿದು, ಹಾಗಾಗಿ ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ನುಣ್ಣಗೆ ಬೇಯುತ್ತೆ.
ಬನ್ನಿ ಈಗ ಆಗಿದೆಯಾ ನೋಡೋಣ. ಹಾಂ, ಬೆಂದಿದೆ ಈಗ ನೋಡಿ, ನುಣ್ಣಗೆ ಬೆಂದಿ. ಈ ಹದಕ್ಕೆ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಸ್ಮ್ಯಾಶ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ತುಂಬ ನೀರು ಹಾಕಿದ್ರೆ ಅದು ಸಿಗಲ್ಲ ಕೈಗೆ. ನೋಡಿ, ಮೆಣಸಿನ್ಕಾಯಿ ನಾವೇನೇನು ಹಾಕಿದ್ವಿ ಅದು ಯಾವುದು ಕಾಣಿಸ್ಕೋಬಾರ್ದು. ಆ ರೀತಿ ನೀಟಾಗಿ ನಿಧಾನವಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ ಅದೆಲ್ಲ ನೀಟಾಗಿ ಆ ಸ್ಮ್ಯಾಶ್ ಮಾಡುವಾಗ ಕಾಣಿಸ್ದೆ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಬೇಕಾದರೆ ನಿಮಗೆ ಸಾಂಬಾರು ಎಷ್ಟು ತಿಕ್ನೆಸ್ ಬೇಕು ನೋಡಿಕೊಂಡು ಅಷ್ಟು ನೀರನ್ನು ಹಾಕ್ಕೋಬೋದು ನೀವು. ನನಗಿನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಹಾಗಾಗಿ ನಾನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಾದಮೇಲೆ ಹಾಕ್ಕೊಳ್ಳಿ ನೀರು. ಈಗಲೇ ಟೇಸ್ಟ್ ನೋಡಿಕೊಂಡು ಉಪ್ಪು ಬೇಕಾ ಬೇಡವಾ ಸಾಕಾಗುತ್ತಾ ಅಂತ ನೋಡಿಕೊಂಡು ಉಪ್ಪು ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ನನಗೆ ಉಪ್ಪು ಮತ್ತು ನೀರು ಎರಡೂ ಸ್ವಲ್ಪ ಸ್ವಲ್ಪ ಬೇಕಾಗುತ್ತೆ. ನೋಡಿ, ಈಗ ಈ ಹದ್ದಲ್ಲಿದೆ, ಸ್ವಲ್ಪ ಮಂದನೇ ಆಯಿತು. ಈ ಸಾಂಬಾರು ಸ್ವಲ್ಪ ಮಂದ ಇರಬೇಕಾದ್ರೆ ತುಂಬ ಮಂದ ಇದ್ದರೂ ತಿನ್ನೋಕ್ಕಾಗೋದಿಲ್ಲ, ನೋಡಿಕೊಂಡು ಒಂದು ಹದಕ್ಕೆ ಮಾಡ್ಕೋಬೇಕು. ಸಾಕಾಗುತ್ತೆ ನಂಗೆ ನೀರೀಗ. ನೋಡಿ, ಈಗ ನಾನು ಚೂರು ಉಪ್ಪು ಹಾಕ್ಕೊಳ್ತೀನಿ. ಓಕೆ, ಇದು ಮುಚ್ಚಿಡೋಣ, ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದ್ದಾದಮೇಲೆ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಕುದೀತಿದೆ. ಈ ಸಾಂಬಾರಿಗೆ ಮತ್ತೇನು ಒಗ್ಗರಣೆ ಕೊಡೋ ಅವಶ್ಯಕತೆ ಇರಲ್ಲ. ಆಲ್ರೆಡಿ ನಾವು ಎಲ್ಲ ಒಗ್ಗರಣೆ ಕೊಟ್ಟು ಕುದಿಸ್ಕೊಂಡಿರೋದ್ರಿಂದ ಮತ್ತೆ ಒಗ್ಗರಣೆ ಬೇಕಾಗಿಲ್ಲ. ಈ ವೆದರ್ಗೆ ಚೆನ್ನಾಗಿರುತ್ತೆ ಪಪ್ಪು ಸಾಂಬಾರು. ನೋಡಿ, ಪಪ್ಪು ಸಾಂಬಾರು ರೆಡಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ ಟ್ರೈ ಮಾಡಿ.